ನಮಸ್ಕಾರ ಎಲ್ಲ ಸೌಜನ್ಯ ಹೋರಾಟಗಾರಿಗೂ ಸಾಮಾಜಿಕ ಹೋರಾಟಗಾರಿಗೂ ಹೃತ್ಪೂರ್ವಕವಾದ ಸ್ವಾಗತ, ಸುಸ್ವಾಗತ. ನಮಸ್ಕಾರ, welcome to my YouTube channel ಜ್ವಾಲಾಮುಖಿ. ಸ್ವಾಗತ, ಸುಸ್ವಾಗತ.
ನಾವು ಹಿಂದೂಗಳು ಅದೆಷ್ಟು ದೊಡ್ಡ ಮೂರ್ಖರಂತ ಹೇಳಿದರೆ, ಅತ್ಯಾಚಾರಿಗಳನ್ನ ನಾವು ಪೂಜ್ಯರಂತ ನಂಬ್ತೀವಿ, ಅವ್ರನ್ನ ಧರ್ಮಾಧಿಕಾರಿ ಅಂತ ತಲೆ ಮೇಲೆ ಹೊತ್ಕೊಳ್ತೀವಿ, ಅವ್ರದ್ದು ಕಾಲಿಗೆ ಬಿದ್ದು ಅವ್ರದ್ದು ಚಪ್ಪಲ್ನ ಮೂಸಿ ನೋಡ್ತೀವಿ ಅಲ್ವಾ?
ನಾವು ಹಿಂದೂಗಳು ಅದೆಷ್ಟು ದೊಡ್ಡ ಮೂರ್ಖರಂತ ಹೇಳಿದ್ರೆ, ಅತ್ಯಾಚಾರಿಗಳನ್ನ ನಾವು ಪೂಜ್ಯರಂತ ನಂಬ್ತೀವಿ, ಅವ್ರನ್ನ ಧರ್ಮಾಧಿಕಾರಿ ಅಂತ ತಲೆ ಮೇಲೆ ಹೊತ್ಕೊಳ್ತೀವಿ, ಅವ್ರದ್ದು ಕಾಲಿಗೆ ಬಿದ್ದು ಅವ್ರದ್ದು ಚಪ್ಪಲ್ನ ಮೂಸಿ ನೋಡ್ತೀವಿ ಅಲ್ವಾ?
ಆದರೆ ನಮ್ಮದೇ ಧರ್ಮದಲ್ಲಿರುವಂತಹ ಪರಶುರಾಮನ ಕಾರ್ಕಳದಲ್ಲಿ ಅರೆಬೆತ್ತಲೆ ಮಾಡಿ ನಿಲ್ಲಿಸಿದ್ದಾರೆ.
ಆದರೆ ನಮ್ಮದೇ ಧರ್ಮದಲ್ಲಿರುವಂತಹ ಪರಶುರಾಮನ ಕಾರ್ಕಳದಲ್ಲಿ ಅರೆಬೆತ್ತಲೆ ಮಾಡಿ ನಿಲ್ಲಿಸಿದ್ದಾರೆ.
ಅದನ್ನು ದೋಚಿದವ್ರು ಯಾರು?
ಅದನ್ನು ದೋಚಿದವ್ರು ಯಾರು?
ಕಳ್ತನ ಮಾಡಿಸಿದವ್ರು ಯಾರು?
ಕಳ್ತನ ಮಾಡಿಸಿದವ್ರು ಯಾರು?
ಮಾಡಿದವ್ರು ಯಾರು?
ಮಾಡಿದವ್ರು ಯಾರು?
ಅದರ ಹಣನ ತಿಂದು ತೇಗಿ ಕೂತವ್ರು ಯಾರಂತ ನಾವು ಕೇಳಲ್ಲ, ಬಾಯಿ ಮುಚ್ಕೊಂಡು ಕೂರ್ತೀವಿ.
ಅದರ ಹಣನ ತಿಂದು ತೇಗಿ ಕೂತವ್ರು ಯಾರಂತ ನಾವು ಕೇಳಲ್ಲ, ಬಾಯಿ ಮುಚ್ಕೊಂಡು ಕೂರ್ತೀವಿ.
ಜೊತೆಗೆ ನಾವು ಹಿಂದೂಗಳಾಗಿ ನಮ್ಮ ಹಿಂದೂ ದೇವರನ್ನ ನಮ್ಮದಲ್ಲೇ ಇರುವಂತಹ, ಜೊತೆಗೆ ನಾವು ಹಿಂದೂಗಳಲ್ಲ ಅಂತ ಹೇಳ್ಬಿಟ್ಟು ಕೋರ್ಟಿಗೆ ಬರೆದುಕೊಟ್ಟಂತಹ ಜೈನರ ಗೊಮಟೇಶ್ವರನಿಗೆ ನಾವು ಅಭಿಷೇಕ ಮಾಡ್ತೀವಿ.
ಜೊತೆಗೆ ನಾವು ಹಿಂದೂಗಳಾಗಿ ನಮ್ಮ ಹಿಂದೂ ದೇವರನ್ನ ನಮ್ಮದಲ್ಲೇ ಇರುವಂತಹ, ಜೊತೆಗೆ ನಾವು ಹಿಂದೂಗಳಲ್ಲ ಅಂತ ಹೇಳ್ಬಿಟ್ಟು ಕೋರ್ಟಿಗೆ ಬರೆದುಕೊಟ್ಟಂತಹ ಜೈನರ ಗೊಮ್ಮಟೇಶ್ವರನಿಗೆ ನಾವು ಅಭಿಷೇಕ ಮಾಡ್ತೀವಿ.
ಯಾಕೆ?
ಯಾಕೆ?
ನಾವೇನಾದರೆ ಇದನ್ನು ಕೇಳಿದರೆ ನಾವು ಷಡ್ಯಂತ್ರ ಮಾಡಿದ್ದು ಅಂತ ನೀವು ಹೇಳ್ತೀರಾ?
ನಾವೇನಾದ್ರೂ ಕೇಳಿದ್ರೆ ನಾವು ಷಡ್ಯಂತ್ರ ಮಾಡಿದ್ದು ಅಂತ ನೀವು ಹೇಳ್ತೀರಾ?
ನಾವು ಕೇಳೋದ್ರಲ್ಲಿ ತಪ್ಪೇನಿದೆ?
ನಾವು ಕೇಳೋದ್ರಲ್ಲಿ ತಪ್ಪೇನಿದೆ?
ಇಷ್ಟು ವರ್ಷ ನಾವು ಹಿಂದೂಗಳು ಅವರ ಧರ್ಮದ ಗೊಮಟೇಶ್ವರನಿಗೆ ಅಭಿಷೇಕ ಮಾಡ್ಕೊಂಡು ಬಂದ್ವಲ್ಲ, ಅದು ಸರಿನಾ?
ವರ್ಷ ನಾವು ಹಿಂದೂಗಳು ಅವರ ಧರ್ಮದ ಗೊಮ್ಮಟೇಶ್ವರನಿಗೆ ಅಭಿಷೇಕ ಮಾಡ್ಕೊಂಡು ಬಂದ್ವಲ್ಲ, ಅದು ಸರಿನಾ?
ಅದನ್ನು ನಾವು ಕೇಳೋದ್ರಲ್ಲಿ ಏನು ತಪ್ಪಿದೆ?
ಅದನ್ನು ನಾವು ಕೇಳೋದ್ರಲ್ಲಿ ಏನು ತಪ್ಪಿದೆ?
ನಮಗೆ ಅಭಿಷೇಕ ಮಾಡಬೇಕಾಗಿರೋದು ನಮ್ಮ ಪರಶುರಾಮನಿಗೆ, ಗೊಮ್ಮಟೇಶ್ವರನಿಗೆ ಅಲ್ಲ ಅಲ್ಲ.
ನಮಗೆ ಅಭಿಷೇಕ ಮಾಡಬೇಕಾಗಿರೋದು ನಮ್ಮ ಪರಶುರಾಮನಿಗೆ, ಗೊಮ್ಮಟೇಶ್ವರನಿಗೆ ಅಲ್ಲ ಅಲ್ಲ.
ನಾನು ಅಪಪ್ರಚಾರ ಮಾಡ್ತಾ ಇಲ್ಲ, ಬೇರೆಯವರಿಗೆ ಏನು ಧಕ್ಕೆ ಆಗ್ಬೇಕಂತ ಏನು ಹೇಳ್ತಾ ಇಲ್ಲ.
ನಾನು ಅಪಪ್ರಚಾರ ಮಾಡ್ತಾ ಇಲ್ಲ, ಬೇರೆಯವರಿಗೆ ಏನು ಧಕ್ಕೆ ಆಗ್ಬೇಕಂತ ಏನು ಹೇಳ್ತಾರೆ.
ಆದರೆ ನಾವು ಹಿಂದೂಗಳು ಗೊಮ್ಮಟೇಶ್ವರನಿಗೆ ಅಭಿಷೇಕ ಯಾಕೆ ಮಾಡಬೇಕು?
ಆದರೆ ನಾವು ಹಿಂದೂಗಳು ಗೊಮ್ಮಟೇಶ್ವರನಿಗೆ ಅಭಿಷೇಕ ಯಾಕೆ ಮಾಡಬೇಕು?
ಅದೇ
ಅದೇ
ವೀರೇಂದ್ರ ಹೆಗ್ಗಡೆ ತಗೊಂಡ್ರೆ ನಾವು ಯಾಕೆ ಅಲ್ಲಿ ಕೋಲನ್ನು ಮಾಡಿಸಲ್ಲ?
ವೀರೇಂದ್ರ ಹೆಗ್ಗಡೆ ತಗೊಂಡ್ರೆ ನಾವು ಯಾಕೆ ಅಲ್ಲಿ ಕೋಲನ್ನು ಮಾಡ್ಸಲ್ಲ?
ದೈವ ದೇವರುಗಳನ್ನ ಯಾಕೆ ಅವನು ನಂಬಲ್ಲ?
ದೈವ ದೇವರುಗಳನ್ನ ಯಾಕೆ ಅವನು ನಂಬಲ್ಲ?
ಅಯ್ಯಪ್ಪ ಸ್ವಾಮಿಗೆ ಯಾಕೆ ಪೂಜೆ ಮಾಡಿಸಲ್ಲ?
ಅಯ್ಯಪ್ಪ ಸ್ವಾಮಿಗೆ ಯಾಕೆ ಪೂಜೆ ಮಾಡ್ಸಲ್ಲ?
ನೋಡೋಣ, ಧರ್ಮಸ್ಥಳದಲ್ಲಿ ಒಂದು ಅಯ್ಯಪ್ಪ ಸ್ವಾಮಿ ಪೂಜೆ ಮಾಡಿಸ್ಲಿ.
ನೋಡೋಣ, ಧರ್ಮಸ್ಥಳದಲ್ಲಿ ಒಂದು ಅಯ್ಯಪ್ಪ ಸ್ವಾಮಿ ಪೂಜೆ ಮಾಡಿಸ್ಲಿ.
ಯಾಕಂತ ಹೇಳಿದರೆ ಅಲ್ಲಿ ಇರೋದು ಮಂಜುನಾಥ ಅಲ್ವಾ?
ಯಾಕಂತ ಹೇಳಿದ್ರೆ ಅಲ್ಲಿ ಇರೋದು ಮಂಜುನಾಥ ಅಲ್ವಾ?
ಅಯ್ಯಪ್ಪ ಸ್ವಾಮಿದೊಂದು ಭಜನೆ ಇಡಿಸಲಿ, ದೊಡ್ಡದಾಗಿ ಪೂಜೆ ಮಾಡಿಸ್ಲಿ, ಅನ್ನದಾನ ಕೊಡಲಿ, ಅಯ್ಯಪ್ಪನ ಪೂಜೆ ಮಾಡಿಸ್ಲಿ.
ಅಯ್ಯಪ್ಪ ಸ್ವಾಮಿದೊಂದು ಭಜನೆ ಇಡ್ಸಲಿ, ದೊಡ್ಡದಾಗಿ ಅನ್ನದಾನ ಕೊಡ್ಲಿ, ಅಯ್ಯಪ್ಪನ ಪೂಜೆ ಮಾಡಿಸ್ಲಿ.
ಯಾಕೆ ಮಾಡಿಸಲ್ಲ?
ಯಾಕೆ ಮಾಡ್ಸಲ್ಲ?
ನೀವು ಹಿಂದೂಗಳು ಕೇಳಬಾರ್ದಾ?
ನೀವು ಹಿಂದೂಗಳು ಕೇಳಬಾರ್ದ?
ಯಾಕೆ ನೀವು ಗೊಮ್ಮಟೇಶ್ವರನಿಗೆ ಅಭಿಷೇಕ ಮಾಡಬೇಕು?
ಯಾಕೆ ನೀವು ಗೊಮ್ಮಟೇಶ್ವರನಿಗೆ ಅಭಿಷೇಕ ಮಾಡಬೇಕು?
ನಾವು ಏನಾದರೆ ಇದನ್ನು ಕೇಳಿದರೆ ನಮ್ಮದು ತಪ್ಪ?
ನಾವು ಏನಾದ್ರೆ ಇದನ್ನ ಕೇಳಿದ್ರೆ ನಮ್ದು ತಪ್ಪ?
ತಪ್ಪಾಗಿದ್ರೂ ಪರವಾಗಿಲ್ಲ, ನನ್ನ ಪ್ರಶ್ನೆಗೆ ಉತ್ತರ ಕೊಡಿ.
ತಪ್ಪಾಗಿದ್ರು ಪರವಾಗಿಲ್ಲ, ಪ್ರಶ್ನೆಗೆ ಉತ್ತರ ಕೊಡಿ.
ಹಿಂದೂಗಳೇ ಎದ್ದೇಳಿ, ಹಿಂದೂಗಳೇ ಎದ್ದೇಳಿ, ಈಗಲಾದರೂ ಎದ್ದೇಳಿ.
ಹಿಂದೂಗಳೇ ಎದ್ದೇಳಿ, ಹಿಂದೂಗಳೇ ಎದ್ದೇಳಿ, ಈಗಲಾದರೂ ಎದ್ದೇಳಿ, ಎಮ್ಮೆ ಥರ ಮಲ್ಕೊಂಡಿದ್ದೀರಾ, ಎದ್ದೇಳಿ.
ಎಮ್ಮೆ ಥರ ಮಲ್ಕೊಂಡಿದ್ದೀರಾ, ಎದ್ದೇಳಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಜಿಲ್ಲೆಯ, ರಾಜ್ಯದ, ಈ ದೇಶದ ರಾಜಕಾರಣಿಗಳು ಯಾವ ಮಟ್ಟಕ್ಕೆ ಇಳಿದಿದ್ದಾರೆ ಅಂತ ಹೇಳಿದ್ರೆ, ರಾಜಕಾರಣಿಯರಿಗೆ ಒಂದು ಗೌರವ ಇಲ್ಲದಾಗೆ ಅವರೇ ಮಾಡುತ್ತಾ ಇದ್ದಾರೆ. ಇದನ್ನು ಯಾಕೆ ನಾನು ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ನಮಗೆ ಬಿಜೆಪಿ ಪಕ್ಷದಲ್ಲೂ ದ್ವೇಷ ಇಲ್ಲ, ಕಾಂಗ್ರೆಸ್ ಪಕ್ಷದಲ್ಲೂ ದ್ವೇಷ ಇಲ್ಲ, ಜೆ ಡಿ ಎಸ್ ಪಕ್ಷದಲ್ಲೂ ದ್ವೇಷ ಇಲ್ಲ, ಯಾವುದೇ ಪಕ್ಷದ ಮೇಲೆ ದ್ವೇಷ ಇಲ್ಲ.
ಯಾವುದೇ ರಾಜಕಾರಣಿಗಳ ಮೇಲೆಯೂ ದ್ವೇಷ ಇಲ್ಲ. ಆದ್ರೆ ರಾಜಕೀಯ ಎಂಬುದು ಜನಪ್ರತಿನಿಧಿಗಳು ಎಂ ಎಲ್ ಎ ಆಗಿರಲಿ, ಸಂಸದರಾಗಿರಲಿ ಅಥವಾ ಸಚಿವರಾಗಿರಲಿ, ಇವರ ಕರ್ತವ್ಯ ಏನು? ಇವರು ಸಮಾಜಕ್ಕೆ ವಿಶ್ವಾಸ ಮೂಡಿಸುವಂತ ಮಾತು ಇವರ ಹತ್ರ ಇರಬೇಕು. ಇವತ್ತು ಇವರ ಮಾತು, ಇವರ ವೈಖರಿ ನೋಡಿದ್ರೆ ಇವರನ್ನು ಒಂದು ಹಾಸ್ಯಗಾರರೋ ಅಂತಲೂ ಪರಿಗಣಿಸಲಾಗ್ತದೆ. ಆ ರೀತಿ ವರ್ತಿಸ್ತಾ ಇದ್ದಾರೆ. ಒಂದು ಕಡೆಯಲ್ಲಿ ಗೋವು ಸಂರಕ್ಷಣೆಯ ವಿಚಾರದಲ್ಲಿ ಗೊಂದಲ, ಮತ್ತೊಂದು ಕಡೆ ಸಾಂಪ್ರದಾಯಿಕವಾದಂತಹ ಕೋಳಿ ಅಂಕದ ವಿಷಯದಲ್ಲಿ ಗೊಂದಲ. ಇದನ್ನು ರಾಜಕೀಯವಾಗಿ ಸಂಬಂಧಪಟ್ಟವರು, ಆಡಳಿತ ಪಕ್ಷದಲ್ಲಿರುವವರು ಇದನ್ನು ಸೂಕ್ಷ್ಮವಾಗಿ ಪರಿಗಣಿಸಿ ಅದನ್ನು ಆ ಗೊಂದಲಕ್ಕೆ ಫುಲ್ ಸ್ಟಾಪ್ ಹಾಕಬೇಕಿದ್ದಂತಹ ಪ್ರತಿನಿಧಿಗಳು ಇವತ್ತು ಅದನ್ನು ಒಂದು ಕುರುಕ್ಷೇತ್ರದ ಹಾಗೆ ಮಾಡಿಬಿಟ್ಟಿದ್ದಾರೆ. ಒಂದು ಕಡೆಯಿಂದ ಕಾಂಗ್ರೆಸ್ನ ಶಾಸಕರು ಹೋಗಿ ನಮ್ಮ ವ್ಯವಸ್ಥೆ ಡಿಪಾರ್ಟ್ಮೆಂಟಿಗೆ ಧಮಕಿ ಕೊಡುವುದು, ಕಾನೂನು ಪ್ರಕಾರವಾಗಿ ಕಾರ್ಯಕ್ರಮವನ್ನು ಸಮಾಜಕ್ಕೆ ತೃಪ್ತಿ ಪಡುವ ಹಾಗೆ ಹಾಗೂ ಕಾನೂನಿಗೂ ಆ ಡಿಪಾರ್ಟ್ಮೆಂಟಿಗೂ ಗೌರವ ಕೊಟ್ಟು ಹೋಗ್ಬೇಕಂತ ಶಾಸಕರು ಅವರ ಒಂದು ಕಡೆ ಅವರ ವರ್ತನೆ ಬೇರೆ ಆದ್ರೆ, ಪುನಃ ಬಿಜೆಪಿ ನಾಯಕರು ಬಂದು ಕಾಂಗ್ರೆಸ್ ಹಾಗೆ ಹೀಗೆ ಅಂತ ಕಾಂಗ್ರೆಸ್ ಶಾಸಕರ ನಾಟಕ ಅಂತ ಹೇಳಿಕೊಂಡು ಅವರು ಪುನಃ ಅವರ ನಾಟಕ ಶುರು ಮಾಡುವುದು. ಇವತ್ತು ಸಂಸದರನ್ನು ನಾನು ನೋಡಿದೆ, ಪ್ರೆಸ್ ಮೀಟ್ ಕರೆದು ಕೋಳಿ ಅಂಕದ ಬಗ್ಗೆ, ಕಾಂಗ್ರೆಸ್ ಆಡಳಿತದ ಬಗ್ಗೆ ಏನೆಲ್ಲ ಮಾತಾಡಿದ್ರು, ಪೊಲೀಸ್ ಡಿಪಾರ್ಟ್ಮೆಂಟ್ನ ಬಗ್ಗೆ, ಕಾನೂನಿನ ಬಗ್ಗೆ ಏನೆಲ್ಲ ಹೇಳಿದ್ರು ಬಿಜೆಪಿಯ ನಾಯಕರು. ಇವತ್ತು ಎಲ್ಲಿವರೆಗೆ ತಲುಪಿದೆ ಅಂತ ಹೇಳಿದ್ರೆ, ಎಲ್ಲಾ ಪಕ್ಷಗಳ ನಾಯಕರು ಕೂಡ ಇವರಿಗೆ ನಿಜವಾದ ಸಮಾಜಕ್ಕೆ ನ್ಯಾಯ ಕೊಡ್ಬೇಕಂತ ಇಲ್ಲ. ಇಲ್ಲ ಇದ್ರೆ ಮೊನ್ನೆಯಿಂದ ಧರ್ಮಸ್ಥಳ ಪ್ರಕರಣ ಅಂತ ಹೇಳಿದ್ರೆ ಹಿಂದೂ ಧರ್ಮದ ಪವಿತ್ರ ಕ್ಷೇತ್ರ ಧರ್ಮಸ್ಥಳ. ಆ ಧರ್ಮಸ್ಥಳದ ಪ್ರಕರಣ ಅದು ಯಾರು ಮಾಡಿದ್ದು, ಯಾರು ಮಾಡಿಸಿದ್ದು, ಇದು ಅದು ಇಡೀ ಲೋಕಕ್ಕೆ ಗೊತ್ತಿದ್ದ ವಿಷಯ. ಆ ವಿಷಯದಲ್ಲಿ ಅಲ್ಲಿ ಎಸ್ ಐ ಟಿ ತನಿಖೆ ಪ್ರಾಮಾಣಿಕವಾಗಿ ನಡೆದಿಲ್ಲ ಅಂತ ಯಾರಾದ್ರೂ ಒಬ್ಬ ಶಾಸಕ, ಬಿಜೆಪಿ ಆಗ್ಲಿ ಕಾಂಗ್ರೆಸ್ನವಾಗ್ಲಿ, ಯಾರಾದ್ರೂ ಒಂದು ಮಾತು ಎತ್ತಿದ್ದು ಉಂಟಾ? ಇದನ್ನು ನೀವು ತಿಳಿದುಕೊಳ್ಬೇಕು. ಅಂದ್ರೆ ಇವರಿಗೆ ನ್ಯಾಯ ಬೇಡ, ಇವರು ರಾಜಕೀಯ ಮಾಡ್ತಾ ಇದ್ದಾರೆ, ಇವರು ಸುಮ್ಮನೆ ಕ್ಷೇತ್ರದ ಹೆಸರು ಹಾಳು ಮಾಡ್ತಾ ಇದ್ದಾರೆ ಅಂತ ರಾಜಕೀಯ ಮಾತಾಡ್ಲಿಕ್ಕೆ ಆದೀತು. ಇವತ್ತು ಹಿಂದೂಗಳು ನಂಬುವಂತ ಮಂಜುನಾಥ ಅನ್ನಪ್ಪ ಸ್ವಾಮಿಯ ಕ್ಷೇತ್ರ ಧರ್ಮಸ್ಥಳ ಕ್ಷೇತ್ರ, ಆ ಆವರಣದಲ್ಲಿಯೇ ಅನ್ಯಾಯಗಳು ಆಗುತ್ತಿದೆ, ಅದನ್ನು ಕೇಳುವವರು ಇಲ್ಲ. ಎಸ್ ಐ ಟಿ ತನಿಖೆಯಲ್ಲೂ ಪೊಲೀಸ್ ಅಧಿಕಾರಿಗಳು ಯಾರು ಅನ್ಯಾಯ ಮಾಡಿದ್ದಾರೋ, ಅತ್ಯಾಚಾರ ಮಾಡಿದ್ದಾರೋ, ಕೊಲೆ ಮಾಡಿದ್ದಾರೋ ಅವರಿಗೆ ಇಲ್ಲಿವರೆಗೆ ಒಂದು ನೋಟಿಸೂ ಕೊಟ್ಟಿಲ್ಲ. ಯಾರು ನ್ಯಾಯಕ್ಕೆ ಹೋರಾಟ ಮಾಡಿದ್ದಾರೋ ಅಂತವರನ್ನು ಎರಡು ಮೂರು ಸಲ ಗಡಿಪಾರು ನೋಟಿಸ್ ಕೊಡ್ತಾರೆ, ಆದೇಶ ಕೊಡ್ತಾರೆ ಅಂತ ಹೇಳಿದ್ರೆ, ಇದಕ್ಕೆ ಇದರ ವಿರುದ್ಧವಾಗಿ ಯಾವುದಾದ್ರೂ ಒಂದು ಶಾಸಕರು ಆ ಸ್ಪಾಟ್ ಅಲ್ಲಿ ಹೋಗಿ ಕುಳಿತು ಕೋಳಿ ಅಂಕದಲ್ಲಿ ಸ್ಟ್ರೈಕ್ ಮಾಡಿದ ಹಾಗೆ ಮಾಡಿದ್ದು ಉಂಟಾ? ಅಶೋಕ್ ರೈ ಮಾಡಿದ್ದುಂಟಾ? ಅಥವಾ ಈ ಬಿಜೆಪಿ ಶಾಸಕ ಸಂಸದರು ಮಾಡಿದ್ದು ಉಂಟಾ? ಇವತ್ತು ಇಡೀ ವಿಶ್ವವೇ ನೋಡುತ್ತಿದೆ. ನಮ್ಮ ಹಿಂದೂ ಧರ್ಮದ ಸತ್ಯ ವಿಶ್ವಾಸ ಕಾರ್ಣಿಕ ನಮಗೆ ಉಳಿಬೇಕು ಅಂತ ಎಲ್ಲರೂ ನಾವು ಹೋರಾಡುವುದು. ಅಲ್ಲಿ ಎಲ್ಲಿವರೆಗೆ ಅತ್ಯಾಚಾರ, ಅನಾಚಾರ, ಕೊಲೆ, ಗುಂಡಾಗಿರಿ ಸರ್ವಾಧಿಕಾರದಿಂದ ಮೆರೆಯುವಂತಹ ಆವರಣದಲ್ಲಿ ಅದಕ್ಕೆ ಸರಿಯಾದ ನ್ಯಾಯ ಸಿಕ್ಲಿಲ್ಲ, ಸರಿಯಾದ ಶಿಕ್ಷೆ ಸಿಕ್ಲಿಲ್ಲ ಅಂತ ಹೇಳಿದ್ರೆ ಇವತ್ತು ಇಡೀ ವಿಶ್ವದ ಜನರು ಹೇಳ್ತಾರೆ, ಅಲ್ಲಿ ಸತ್ಯ ಇಲ್ವಾ, ಅಲ್ಲಿ ಧರ್ಮ, ನ್ಯಾಯ, ವಿಶ್ವಾಸ, ಕಾರ್ಣಿಕ ಎಂಬುದು ಇಲ್ವಾ ಅಂತ ಪ್ರಶ್ನಿಸುವ ಹಾಗೆ ಮಾಡಿದ್ದು ಯಾರು? ಇವತ್ತು ನಾವು ನಂಬುವಂತ ಹಿಂದೂ ಧರ್ಮದ ದೇವರ ಪವಿತ್ರ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಅಣ್ಣಪ್ಪ ಸ್ವಾಮಿಗೆ ಸತ್ಯ, ಕಾರ್ಣಿಕ, ವಿಶ್ವಾಸ ಇಲ್ಲವೋ ಎಂದು ಇವತ್ತು ಪ್ರತಿಯೊಂದು ಭಕ್ತರಲ್ಲೂ ಇಡೀ ವಿಶ್ವದಲ್ಲೂ ಒಂದು ಚಿಂತನೆ ಮಾಡುವ ಆ ದಾರಿಗೆ ತಂದು ಮುಟ್ಟಿಸಿದ್ದು ಈ ರಾಜಕಾರಣಿಗಳು. ಸ್ವಲ್ಪವಾದ್ರೂ ಈ ರಾಜಕಾರಣಿಗಳಿಗೆ ಮೆದುಳು ಒಳಗೆ ಏನಾದ್ರೂ ತಿರುಳು ಇರುತ್ತಿದ್ರೆ, ಬೊಂಡು ಅಂತ ಹೇಳ್ತಾರೆ, ಅದು ಇರುತ್ತಿದ್ರೆ ಅಲ್ಲಿಯ ಬಗ್ಗೆ ಇವರು ಮಾತಾಡಬೇಕು. ಕಾಂಗ್ರೆಸ್ ಶಾಸಕರಾಗಲಿ, ಬಿಜೆಪಿಯ ಶಾಸಕರು ಸಂಸದರಾಗಲಿ, ಅಶೋಕ್ ರೈ, ಬಿಜೆಪಿ ಜಿಲ್ಲಾಧ್ಯಕ್ಷ ಸತೀಶ್ ಕುಂಪಳ, ನಮ್ಮ ಸಂಸದರು ಬ್ರಿಜೇಶ್ ಚೌಟ, ಅದೇ ರೀತಿ ಸ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ, ಮತ್ತೊಂದು ಎಚ್ ಡಿ ಕುಮಾರಸ್ವಾಮಿ, ಇವರೆಲ್ಲ ಇವತ್ತು ಧರ್ಮಸ್ಥಳದ ಪ್ರಕರಣದಲ್ಲಿ ಅಲ್ಲಿ ಪ್ರಾಮಾಣಿಕವಾಗಿ ಎಸ್ ಐ ಟಿ ತನಿಖೆ ಆಗಿಲ್ಲ, ಈ ಬಗ್ಗೆ ಯಾರಾದ್ರೂ ಮಾತು ಎತ್ತಿದ್ದುಂಟ? ಯಾಕೆ ಎತ್ತುದಿಲ್ಲ? ಅಲ್ಲಿ ಸೌಜನ್ಯ ಸಮೇತ ಎಷ್ಟೋ ಹಿಂದೂ ಹೆಣ್ಮಕ್ಕಳ ಅತ್ಯಾಚಾರ, ಕೊಲೆ, ಅಸಹಜ ಸಾವು, ಮಾವುತನ ಕೊಲೆ, ಭೂ ಕಬಳಿಕೆ, ಇದು ಇಡೀ ವಿಶ್ವಕ್ಕೆ ಗೊತ್ತಿದೆ. ಯಾರು ಮಾಡಿದ್ದು, ಯಾರಿಂದ ಆದದ್ದು, ಯಾರು ಇವರ ಬೆನ್ನ ಹಿಂದೆ ಇದ್ದಾರೆ ಅಂತ ಇಡೀ ವಿಶ್ವಕ್ಕೆ ಗೊತ್ತಿದೆ. ಆ ಬಗ್ಗೆ ಒಂದೇ ಒಂದು M L A, M P, ಸಚಿವರುಗಳು ಬಾಯಿ ಬಿಚ್ಚುತ್ತಿಲ್ಲ, ಮೌನವಾಗಿ ಕುಳಿತುಕೊಂಡಿದ್ದಾರೆ ಅಂತ ಹೇಳಿದ್ರೆ ಇದು ಇವತ್ತು ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ, ಇಡೀ ದೇಶ ವಿಶ್ವದಲ್ಲಿ ಹೇಳ್ತಾ ಇದೆ. ಒಂದು ಕೋಳಿ ಅಂಕದ ಆ ಆವರಣದಲ್ಲಿ ಹೋಗಿ ಸ್ಟ್ರೈಕ್ ಮಾಡ್ತಾರೆ, ಪೊಲೀಸ್ ಅಧಿಕಾರಿಗಳ ಮೇಲೆ ದಬ್ಬಾಳಿಕೆ ಮಾಡ್ತಾರೆ, ಕಾನೂನು ಪೊಲೀಸ್ ಅಧಿಕಾರಿಗಳ ಮೇಲೆ ಏನೇನೋ ಶಬ್ದ ಬಳಕೆ ಮಾಡ್ತಾರೆ. ಕಾಂಗ್ರೆಸ್ ಶಾಸಕರು, ಬಿಜೆಪಿ ನಾಯಕರು, ಜೆಡಿಎಸ್ ನಾಯಕರು, ಎಲ್ಲಾ ರಾಜಕೀಯ ರಾಜಕಾರಣಿಗಳು ಸೇರಿಕೊಂಡಿದ್ದಾರೆ. ಆದ್ರೆ ಬೆಳ್ತಂಗಡಿ ಧರ್ಮಸ್ಥಳದ ಪ್ರಕರಣದಲ್ಲಿ ಆ ಸ್ಪಾಟಿಗೆ ಹೋಗಿ ಸತ್ಯ ಗೊತ್ತಾಗ್ಬೇಕು, ನ್ಯಾಯ ಸಿಗ್ಬೇಕು, ಅತ್ಯಾಚಾರ, ಕೊಲೆ, ಅಸಹಜ ಸಾವಿಗೆ ನ್ಯಾಯ ಸಿಕ್ಕಿ ಈ ಪ್ರಕರಣವನ್ನು ಮುಗಿಸಬೇಕು ಅಂತ ಯಾರಾದ್ರೂ ಒಂದು ಕಾಂಗ್ರೆಸ್ ಶಾಸಕ ಆಗ್ಲಿ, ಬಿಜೆಪಿ ಶಾಸಕ ಆಗ್ಲಿ, ಜೆಡಿಎಸ್ ನ ನಾಯಕರಾಗ್ಲಿ ಮಾತಾಡಿದ್ದುಂಟಾ?
ಇವತ್ತು ಎಲ್ಲ ಪಕ್ಷಗಳು, ಕಾಂಗ್ರೆಸ್ ಪಕ್ಷ ಆಗ್ಲಿ, ಬಿಜೆಪಿ ಪಕ್ಷವಾಗ್ಲಿ ಅಥವಾ ಜೆಡಿಎಸ್ ಪಕ್ಷವಾಗ್ಲಿ, ಎಂಬತ್ತು ಪರ್ಸೆಂಟ್ ಹಿಂದೂಗಳು ಇದ್ದಂತ ನಮ್ಮ ಈ ಜಿಲ್ಲೆ, ರಾಜ್ಯ, ದೇಶದಲ್ಲಿ ಎಲ್ಲರಿಗೂ ವೋಟು ಬ್ಯಾಂಕ್ ಹಿಂದೂಗಳದ್ದೇ. ಹಿಂದೂಗಳ ಬಗ್ಗೆ ಏನೆಲ್ಲ ಮಾತಾಡುವವರು ಇವತ್ತು ಹಿಂದೂಗಳ ಮಾರಣ ಹೋಮವಾಗಿದೆ, ಹಿಂದೂ ಹೆಣ್ಮಕ್ಕಳ ಅತ್ಯಾಚಾರ, ಕೊಲೆ, ಅಸಹಜ ಸಾವು ಆಗಿದೆ. ಇದರ ಬಗ್ಗೆ, ಇದರ ಹಿಂದೆ ಇರುವ ಪ್ರಭಾವಿಗಳ ಬಗ್ಗೆ ಸತ್ಯ ಮಾತಾಡ್ಲಿಕ್ಕೆ, ನ್ಯಾಯ ಕೇಳಲಿಕ್ಕೆ ಯಾವ ಒಂದು ಪಕ್ಷದ ನಾಯಕನಿಗೂ ತಾಕತ್ತು ಇಲ್ಲ ಅಂತ ಹೇಳಿದ್ರೆ ಇವತ್ತು ಪ್ರತಿಯೊಬ್ಬರು ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ. ಈ ರಾಜಕಾರಣಿಗಳು ಸ್ವಾರ್ಥಿಗಳು, ಇವರು ಕೇವಲ ನಾಟಕ ಡೊಂಬರಾಟ ಮಾಡುತ್ತಾರೆ ಹೊರತು ನಿಜವಾದ ಸತ್ಯ ಧರ್ಮ ನ್ಯಾಯದ ಮಾರ್ಗದಲ್ಲಿ ಇಲ್ಲ. ಇವರಿಗೆ ನಿಜವಾದ ನ್ಯಾಯ ಬೇಡ. ಇವರಿಗೆ ಓಟು ಎಲ್ಲಿಂದ ಬರುತ್ತದೆ, ಹೇಗೆ ಆಗ್ತದೆ, ಅದಕ್ಕನುಸಾರವಾಗಿ ಇವರು ಪೊಲಿಟಿಕ್ಸ್ ಮಾತಾಡ್ತಾರೆ ಹೊರತು ನಿಜವಾಗಿಯೂ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆಯಲ್ಲಿ ಪ್ರತಿಯೊಬ್ಬರು ರಾಜಕಾರಣಿಗಳು ಮಾತಾಡಬೇಕಿದ್ದದ್ದು ನಿಜವಾಗಿಯೂ ರಾಜಕಾರಣಿಗಳು ಸತ್ಯವಂತರು, ಧರ್ಮಿಷ್ಠರು, ನ್ಯಾಯವಂತರು ಆಗುತ್ತಿದ್ರೆ ಧರ್ಮಸ್ಥಳದ ಪ್ರಕರಣದ ಬಗ್ಗೆ ಮಾತಾಡ್ತಿದ್ರು. ಇಡೀ ವಿಶ್ವಕ್ಕೆ ಗೊತ್ತಿದ್ದ ವಿಷಯ. ಹದ್ನಾಲ್ಕು ವರ್ಷದಿಂದ ಹೆಣ್ಮಕ್ಕಳಿಗೆ ನ್ಯಾಯಕ್ಕೋಸ್ಕರ ಹೋರಾಡಿದ ಮಹೇಶ್ ಶೆಟ್ಟಿ ಎಲ್ಲರಿಗೂ ಗೊತ್ತಿದ್ದ ವಿಷಯ. ಅವರು ದರೋಡೆ ಮಾಡ್ಲಿಲ್ಲ, ಕೊಳ್ಳೆ ಮಾಡ್ಲಿಲ್ಲ, ಅತ್ಯಾಚಾರ ಮಾಡ್ಲಿಲ್ಲ, ಯಾರ ಮೇಲೂ ಗೂಂಡಾಗಿರಿ ಮಾಡ್ಲಿಲ್ಲ. ಅಂತವರು ಕೇವಲ ಹದ್ನಾಲ್ಕು ವರ್ಷದಿಂದ ಕಾಲಿಗೆ ಚಪ್ಪಲು ಕೂಡ ಹಾಕದೆ ವ್ರತ ಆಚರಿಸಿಕೊಂಡು ಹಿಂದೂ ಧರ್ಮಕ್ಕೋಸ್ಕರ, ಹಿಂದೂ ಹೆಣ್ಮಕ್ಕಳ ಅತ್ಯಾಚಾರ, ಕೊಲೆ, ಗುಂಡಾಗಿರಿ, ಸರ್ವಾಧಿಕಾರ ಇದಕ್ಕೆ ನ್ಯಾಯಕ್ಕೋಸ್ಕರ ಹೋರಾಡಿದಂತ ಮಹೇಶ್ ಶೆಟ್ಟಿಯ ಮೇಲೆ ಪದೇ ಪದೇ ಗಡೀಪಾರು ಆದೇಶ ಹೊರಡಿಸ್ತಾರೆ. ಈ ಆದೇಶ ಹೊರಡಿಸುವವರ ಮೇಲೆ ಯಾಕೆ ಈ ಶಾಸಕರು ಮಾತಾಡುವುದಿಲ್ಲ? ಯಾಕೆ ಬಿಜೆಪಿ ಜಿಲ್ಲಾ ಅಧ್ಯಕ್ಷರು, ಸಂಸದರು ಇದರ ಬಗ್ಗೆ ಮಾತಾಡುವುದಿಲ್ಲ? ಅದು ಈ ಧರ್ಮಸ್ಥಳ ಪ್ರಕರಣ ಎಂಬುದು ನಮ್ಮ ಜಿಲ್ಲೆಯಲ್ಲಿ ಇಲ್ಲವೇ, ಅಥವಾ ನಮ್ಮ ರಾಜ್ಯದಲ್ಲಿ ಇಲ್ವಾ, ಅಥವಾ ನಮ್ಮ ಭಾರತ ದೇಶದಲ್ಲಿ ಇಲ್ವಾ? ಅಲ್ಲಿ ಬಾಂಗ್ಲಾದೇಶದಲ್ಲಿ ಇರುವುದಾ ಅಥವಾ ಪಾಕಿಸ್ತಾನದಲ್ಲಿ ಇರುವುದಾ? ಇವತ್ತು ನಮಗೆ ಬಾಂಗ್ಲಾದೇಶದಲ್ಲಿ ಆಗುವಂತಹ ಹಿಂದೂಗಳ ಮೇಲಿನ ದೌರ್ಜನ್ಯಕ್ಕೆ ನಾವು ಇಲ್ಲಿ ಬೊಬ್ಬೆ ಹಾಕುತ್ತೇವೆ. ಆದ್ರೆ ನಮ್ಮ ಆವರಣದಲ್ಲಿ ನಮ್ಮ ಹಿಂದೂ ಹೆಣ್ಮಕ್ಕಳಿಗೆ ಆಗುವಂತಹ ಅತ್ಯಾಚಾರ, ಅನಾಚಾರ, ಕೊಲೆ, ಗುಂಡಾಗಿರಿ ಇದು ಎಲ್ಲರಿಗೂ ಗೊತ್ತಿದ್ದ ವಿಷಯ. ಯಾರು ಮಾಡಿದ್ದಾರೆ, ಯಾರು ಮಾಡಿಸಿದ್ದಾರೆ, ಇದರ ಹಿಂದೆ ಯಾವ ಪ್ರಭಾವಿಗಳು ಇದ್ದಾರೆ ಅಂತ ಗೊತ್ತಿದ್ದು ಅವರ ಹಿಂದೆ ನಿಲ್ಲುತ್ತೀರಿ ಅಂತ ಹೇಳಿದ್ರೆ, ಅತ್ಯಾಚಾರಿಗಳ ಕೊಲೆಗಾರರ ಪರ ನಿಲ್ತೀರಿ ಅಂತ ಹೇಳಿದ್ರೆ, ನಿಮ್ಮ ಈ ರಾಜ ಕೆಟ್ಟ ರಾಜಕೀಯವನ್ನು ಯಾರು ಕೂಡ ಇನ್ನು ಗೌರವಿಸಲಿಕ್ಕೆ ಸಾಧ್ಯ ಇಲ್ಲ. ಮನುಷ್ಯ ಧರ್ಮದಲ್ಲಿ ಹುಟ್ಟಿದ್ದಾರಾ ಈ ಲೋಕದಲ್ಲಿ? ಅದರಲ್ಲೂ ನಮ್ಮ ತುಳುನಾಡಲ್ಲಿ ನಿಜವಾದ ಧರ್ಮದ ಬೀಡು ತುಳುನಾಡು, ಗಂಧದ ನಾಡು ಕನ್ನಡ ನಾಡು. ಈ ನಾಡಲ್ಲಿ, ಈ ಬೀಡಲ್ಲಿ ಇಂಥ ರಾಜಕಾರಣಿಗಳು ಇದ್ದಾರೆ ಅಂತ ಹೇಳಿದ್ರೆ ನಮಗೆ ಬಹಳ ದುಃಖವಾಗ್ತದೆ, ಬೇಸರ ಆಗ್ತದೆ. ಹಿಂದೂ ಧರ್ಮ ಅಂತ ಹೇಳಿದ್ರೆ ನಮ್ಮ ನಡತೆ, ನಮ್ಮ ನುಡಿ, ನಮ್ಮ ನಿಷ್ಠೆ, ನಮ್ಮ ಶಿಷ್ಟಾಚಾರ, ನಮ್ಮ ಸಂಸ್ಕಾರ ಹೇಗೆ ಇರ್ಬೇಕಂತ ಹೇಳಿದ್ರೆ, ನಾವು ಸತ್ಯ ಧರ್ಮ ನ್ಯಾಯದ ಮಾರ್ಗದಲ್ಲಿ, ನಿಜವಾದ ಧರ್ಮ ಮಾರ್ಗದಲ್ಲಿ ನಾವು ನಡೆಯುತ್ತಿರುವವರು. ಇವತ್ತು ನಮ್ಮನ್ನು ಹೆತ್ತಂತ ತಾಯಿ ಒಬ್ಬಳು ಸ್ತ್ರೀ, ಹಿಂದೂ ಹೆಣ್ಣು, ಆ ಹೆಣ್ಣಿನ ಅತ್ಯಾಚಾರ ಆಗ್ತದೆ, ಮಾರಣ ಹೋಮವಾಗ್ತದೆ, ಅಸಹಜ ಸಾವು ಆಗ್ತದೆ, ಕೊಲೆ ಆಗ್ತದೆ. ಇದರ ಬಗ್ಗೆ ಮಾತಾಡುವವರು ನಮ್ಮ ಕನ್ನಡ ನಾಡಲ್ಲಿ, ತುಳುನಾಡಲ್ಲಿ ಯಾವುದೇ ರಾಜಕಾರಣಿಗಳು ಇಲ್ಲ, ಸರಿಯಾದ ಮಾಧ್ಯಮಗಳು ಇಲ್ಲ ಅಂತ ಹೇಳಿದ್ರೆ ಇದಕ್ಕಿಂತ ನಾಚಿಗೆ ಇನ್ನು ಈ ಜಿಲ್ಲೆಯಲ್ಲಿ, ಈ ತುಳುನಾಡಲ್ಲಿ, ಈ ಕನ್ನಡ ನಾಡಲ್ಲಿ ಬೇಕಾ? ಇದನ್ನೆಲ್ಲ ಇವತ್ತು ಸ್ತ್ರೀ ಶಕ್ತಿಗಳು, ಯುವ ಶಕ್ತಿಗಳು ನೋಡಿ ಕಣ್ಣೀರಿಡುವಂತಹ ಪರಿಸ್ಥಿತಿಯಾಗಿದೆ. ಇವತ್ತು ಸ್ತ್ರೀ ಶಕ್ತಿ, ಯುವ ಶಕ್ತಿಗಳು ಯಾಕೆ ಕಣ್ಣೀರಿಡ್ತಾರೆ ಅಂತ ಹೇಳಿದ್ರೆ, ನಮ್ಮ ವ್ಯವಸ್ಥೆಯನ್ನು ಕೊಳಕು ರಾಜಕಾರಣಿಗಳು ಈ ರೀತಿ ಮಾಡಿಬಿಟ್ರಲ್ಲ. ನಮ್ಮ ಹಿಂದೂ ದೇಶದಲ್ಲಿ ಹಿಂದೂ ಧರ್ಮಕ್ಕೆ, ಹಿಂದೂ ಧರ್ಮದ ಹೆಣ್ಮಕ್ಕಳ ಅತ್ಯಾಚಾರ, ಕೊಲೆ ಆಗ್ತಿದೆ. ಇದಕ್ಕೆ ಕೇಳುವ ಯಾವ ರಾಜಕಾರಣಿಗಳೂ ಇಲ್ಲವಲ್ವಾ? ಕೇವಲ ಓಟಿಗೋಸ್ಕರ ನಮಗೆ ಓಟು ಕೊಡಿ, ನಮಗೆ ಓಟು ಕೊಡಿ ಅಂತ ಹೇಳ್ತಾರೆ. ಗೋವು ಸಂರಕ್ಷಣೆಯ ವಿಷಯದಲ್ಲಿ ನಾಟಕ ಮಾಡ್ತಾರೆ, ಕೋಳಿ ಅಂಕದ ವಿಷಯದಲ್ಲಿ ನಾಟಕ ಮಾಡ್ತಾರೆ. ನಾಟಕೀಯ ರಾಜಕಾರಣಿಗಳೇ, ನಿಮಗೆ ಧರ್ಮಸ್ಥಳದ ಪ್ರಕರಣ ಕಣ್ಣಿಗೆ ಕಾಣುತ್ತಿಲ್ವೇ? ಒಬ್ಬ ನಿರಪರಾಧಿ ಯಾವುದೇ ಕೊಲೆ ಮಾಡಲಿಲ್ಲ, ನ್ಯಾಯಕ್ಕೆ ಹೋರಾಟ ಮಾಡಿದ್ರು, ತನ್ನ ಜೀವಮಾನವನ್ನು, ತನ್ನ ಭವಿಷ್ಯವನ್ನೇ ಹಾಳು ಮಾಡಿಕೊಂಡು ಹಿಂದೂ ಧರ್ಮದ ಹೆಣ್ಮಕ್ಕಳಿಗೆ ನ್ಯಾಯ ಬೇಕು ಎಂಬ ಹೋರಾಟದಲ್ಲಿ ಇರುವಂತಹ ಮಹೇಶ್ ಶೆಟ್ಟಿಯ ಮೇಲೆ ಅವರು ಯಾವ ಕೊಲೆ ಮಾಡಿದ್ದಾರೆ, ಯಾವ ಭ್ರಷ್ಟಾಚಾರ ಮಾಡಿದ್ದಾರೆ, ಯಾವ ದ್ವೇಷದ ಭಾಷಣ ಮಾಡಿದ್ದಾರೆ, ಅಲ್ಲ ಯಾವ ಗುಂಡಾಗಿರಿ ಮಾಡಿದ್ದಾರೆ? ಅಂತವರನ್ನು ಗಡಿಗಡಿ ಗಡಿಪಾರು ಮಾಡುತ್ತಿರುವಾಗ ಆ ಆದೇಶದ ಮೇಲೆ ಯಾರಾದ್ರೂ ಸತ್ಯ ಧರ್ಮ ನ್ಯಾಯದ ಮಾತು ಮಾತಾಡಿದುಂಟಾ? ಎಲ್ಲಿ ಹೋದ್ರು ಕೋಳಿ ಅಂಕದಲ್ಲಿ ನ್ಯಾಯ ಮಾತಾಡುವವರು, ಗೋವಿನ ವಿಷಯದಲ್ಲಿ ನ್ಯಾಯ ಮಾತಾಡುವವರು, ಶಾಸಕರು, ಬಿಜೆಪಿ ಜಿಲ್ಲಾ ಅಧ್ಯಕ್ಷರುಗಳು, ಕಾಂಗ್ರೆಸ್ನ ಅಧ್ಯಕ್ಷರುಗಳು, ಸಂಸದರು, ಸಚಿವರು ಎಲ್ಲಿ ಹೋದ್ರು? ಧರ್ಮಸ್ಥಳದ ಆ ಪ್ರಕರಣ ನಿಮ್ಮ ಆವರಣದಲ್ಲಿ ಬರುವುದಿಲ್ವೇ? ಈ ವಿಷಯ ಒಂದು ವೇಳೆ ಬೇರೆಯವರು ಆಗುತ್ತಿದ್ರೆ ನೀವು ಇವತ್ತು ಏನೆಲ್ಲ ಇದೇ ಕೋಳಿ ಅಂಕದಲ್ಲಿ ನಾಟಕ ನಾಟಕೀಯ ಪರಿಸ್ಥಿತಿ ನೀವು ಮಾಡಿದ ಹಾಗೆ ಎರಡೂ ಪಕ್ಷಗಳು ನೀವು ಧರ್ಮಸ್ಥಳದ ಪ್ರಕರಣದಲ್ಲೂ ಮಾಡುತ್ತಿದ್ದೀರಿ. ಆದ್ರೆ ಇವತ್ತು ಒಬ್ಬ ಪ್ರಭಾವಿ ವ್ಯಕ್ತಿ ಆದ ಕಾರಣ, ಇದರ ಹಿಂದೆ ಪ್ರಭಾವಿ ವ್ಯಕ್ತಿಗಳು ಇದ್ದ ಕಾರಣ ನೀವು ಸುಮ್ಮನೆ ಬಾಯಿ ಮುಚ್ಚಿ ಮೌನವಾಗಿ ಕುಳಿತಿದ್ದೀರಿ ಅಂತ ಹೇಳಿದ್ರೆ, ಇಡೀ ಮಹಿಳೆಯರು ನಿಮ್ಮನ್ನು ಕಾಕರಿಸಿ ತುಪ್ಪುವ ಪರಿಸ್ಥಿತಿಗೆ ನೀವು ನಿಮ್ಮನ್ನು ತಂದುಕೊಂಡಿದ್ದೀರಿ. ನೀವು ಸ್ವಲ್ಪ ಚಿಂತನೆ ಮಾಡಬೇಕು. ಸಣ್ಣ ಸಣ್ಣ ವಿಷಯದಲ್ಲಿ ದೊಡ್ಡ ದೊಡ್ಡ ಪ್ರೆಸ್ ಮೀಟ್ ಮಾಡ್ತೀರಿ ಸಂಸದರೇ, ಎರಡೂ ಪಕ್ಷದ ಜಿಲ್ಲಾ ಅಧ್ಯಕ್ಷರುಗಳೇ, ಶಾಸಕರೇ, ಸಚಿವರೇ, ಶೋಭಾ ಕರಂದ್ಲಾಜೆಯವರೇ, ಬ್ರಿಜೇಶ್ ಚೌಟಾನವರೇ, ಸತೀಶ್ ಕುಂಪಳನವರೇ, ಅಶೋಕ್ ರೈಯವರೇ, ನಿಮಗೆ ಧರ್ಮಸ್ಥಳದ ಪ್ರಕರಣ ಅಲ್ಲಿ ನ್ಯಾಯ ಕೇಳಲಿಕ್ಕೆ ನಿಮಗೆ ಯಾಕೆ ನೀವು ಮೌನ? ನಿರಪರಾಧಿ ಒಬ್ಬನನ್ನು ಗಡಿ ಗಡಿ ಗಡಿಪಾರು ಮಾಡುತ್ತಿರುವಾಗ ನೀವು ಅಲ್ಲಿ ಯಾಕೆ ಕೇಳುವುದಿಲ್ಲ? ಕಾನೂನು ಏನು ಮಾಡುತ್ತಿದೆ? ಪೊಲೀಸ್ ಅಧಿಕಾರಿಗಳು ಏನು ಮಾಡುತ್ತಿದೆ? ಎ ಸಿ ಅವರು ಏನು ಮಾಡುತ್ತಿದ್ದಾರೆ? ಇವರ ತಪ್ಪುಗಳನ್ನು ನೀವು ಯಾಕೆ ಗುರುತಿಸುವುದಿಲ್ಲ? ಅದರ ಹಿಂದೆ ದೊಡ್ಡ ಪ್ರಭಾವಿಗಳು ಇದ್ದಾರೆ ಅಂತಲ್ಲ, ಇದಕ್ಕೆ ನೀವು ಉತ್ತರಿಸಬೇಕು ಸ್ವಾಮಿ. ನಾವು ನಿಮ್ಮಲ್ಲಿ ಜಗಳಾಡುತ್ತಿಲ್ಲ, ನಾವು ನ್ಯಾಯ ಕೇಳ್ತಿದ್ದೇವೆ. ಯಾವುದೇ ಕೊಲೆ ಮಾಡದ, ಅತ್ಯಾಚಾರ ಮಾಡದ, ಭ್ರಷ್ಟಾಚಾರ ಮಾಡದಂತಹ ವ್ಯಕ್ತಿ ಕೇವಲ ನ್ಯಾಯ ಕೇಳುವ ಆ ಕಾರಣಕ್ಕೆ ಮಹೇಶ್ ಶೆಟ್ಟಿಯನ್ನು ಗಡಿಪಾರು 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 ಅಂತ ಆದೇಶದ ಮೇಲೆ ಆದೇಶ ಹೊರಡಿಸ್ತಾರೆ. ಅದಕ್ಕೆ ಯಾರು ಮಾತಾಡುವ ಗಂಡಸು ಇಲ್ಲ ಈ ಜಿಲ್ಲೆಯಲ್ಲಿ ರಾಜಕೀಯದಲ್ಲಿ. ಮಹೇಶ್ ಶೆಟ್ಟಿಯ ಗಡಿಪಾರನ ಬಗ್ಗೆ ನ್ಯಾಯ ಮಾತಾಡುವ ಯಾವ ರಾಜಕೀಯ ಪಕ್ಷದಲ್ಲೂ ಗಂಡಸರು ಇಲ್ವೇ ಅಥವಾ ಹೆಂಗಸರು ಇಲ್ವೇ? ಎಲ್ರಿಗೂ ಗೊತ್ತಿದೆ, ಎಲ್ಲಾ ಪಕ್ಷದ ರಾಜಕಾರಣಿಗಳಿಗೂ ಗೊತ್ತಿದೆ, ಮುಖಂಡರಿಗೂ ಗೊತ್ತಿದೆ. ಧರ್ಮಸ್ಥಳದ ಪ್ರಕರಣ ಸೌಜನ್ಯ ಸಮೇತ ಅಲ್ಲಿ ಆದಂತಹ ಅಸಹಜ ಸಾವು, ಅತ್ಯಾಚಾರ, ಕೊಲೆ, ವೇದವಲ್ಲಿ, ಮಾವುತ ಇವರೆಲ್ಲರ ಕೊಲೆ ಹೇಗೆ ಆಯಿತು, ಯಾವ ರೀತಿ ಆಯಿತು, ಇದರ ಹಿಂದೆ ಯಾರು ಪ್ರಭಾವಿಗಳು, ಎಲ್ಲ ಗೊತ್ತಿದ್ದ ವಿಷಯ. ಇದು ಜಿಲ್ಲೆಗೆ, ರಾಜ್ಯಕ್ಕೆ, ದೇಶಕ್ಕೆ, ಇವತ್ತು ಇಡೀ ವಿಶ್ವಕ್ಕೆ ಗೊತ್ತಿದ್ದ ವಿಷಯ. ಆದ್ರೂ ಇವತ್ತು ಯಾವುದೇ ಪಕ್ಷದ ರಾಜಕಾರಣಿಗಳು, ಮುಖಂಡರು ಅದರ ಬಗ್ಗೆ ಒಂದು ನ್ಯಾಯದ ಮಾತು ಮಾತಾಡುತ್ತಿಲ್ಲ ಅಂತ ಹೇಳಿದ್ರೆ ನಿಮ್ಮನ್ನು, ನಿಮ್ಮ ಈ ರಾಜಕಾರಣಿಗಳಿಗೆ ಇನ್ನು ಯಾವ ಗೌರವ ಕೊಡಬೇಕು ಅಂತ ಈ ಸಮಾಜ ತೀರ್ಮಾನಿಸ್ತಿದೆ. ಈ ಸಮಾಜ ಒಂದಲ್ಲ ಒಂದು ದಿನ ನಿಮಗೆ ಸರಿಯಾದ ಉತ್ತರ ಕೊಡಲಿದೆ. ಸಮಯವೇ ಉತ್ತರಿಸುತ್ತದೆ, ಸತ್ಯವೇ ಗೆಲ್ಲುತ್ತದೆ, ಧರ್ಮವೇ ಜಯವಾಗ್ತದೆ. ಇದು ತಿಳಿದುಕೊಳ್ಳಿ. ಎಲ್ಲಾ ಪಕ್ಷದ ರಾಜಕಾರಣಿಗಳು, ಮುಖಂಡರು ಯಾವುದೋ ಒಂದು ಪ್ರಭಾವದ ಹಿಂದೆ ನೀವು ಹೋಗಿ ಸತ್ಯ ಮಾತಾಡುತ್ತಿಲ್ಲ, ನ್ಯಾಯ ಮಾತಾಡುತ್ತಿಲ್ಲ. ಎಷ್ಟು ತಿಂಗಳಿನಿಂದ ಎಸ್ ಐ ಟಿ ತನಿಖೆಯಾದ್ರೂ ಅಲ್ಲಿ ಅತ್ಯಾಚಾರ, ಕೊಳ್ಳೆ, ಗುಂಡಾಗಿರಿ ಮಾಡುವವರಿಗೆ ಒಂದೇ ಒಂದು ನೋಟಿಸ್ ಆದೇಶ ಹೋಗುವುದಿಲ್ಲ. ಕೇವಲ ನ್ಯಾಯಪರ ನಿಂತು ಹೋರಾಟ ಮಾಡುವವರ ಮೇಲೆ ನೋಟಿಸ್ನ ಮೇಲೆ ನೋಟಿಸ್ ಹೋಗ್ತದೆ ಅಂತ ಹೇಳಿದ್ರೆ ಇಲ್ಲಿಯ ಪ್ರತಿನಿಧಿಗಳು, ಇಲ್ಲಿಯ ರಾಜಕಾರಣಿಗಳು ಚುನಾವಣೆ ಆಗುವಾಗ ಮನೆ ಮನೆಗೆ ಹೋಗಿ ಕಾಲು ಹಿಡಿದು ಓಟು ಕೇಳುತ್ತೀರಲ್ವಾ? ನಿಮ್ಮಲ್ಲಿ ಇವತ್ತು ಪ್ರಜೆಗಳು ನ್ಯಾಯ ಕೇಳುವಾಗ ನೀವೆಲ್ಲ ಮೌನವಾಗಿ ಪ್ರಭಾವಿಗಳ ಹಿಂದೆ ನಿಂತಿದ್ದೀರಲ್ಲ, ಪ್ರಭಾವಿಗಳ ಹಿಂದೆ ನಿಂತು ಅಡಗಿ ಕೂತಿದ್ದೀರಲ್ಲ. ನೀವು ನಾಳೆ ಚುನಾವಣೆಗಾಗುವಾಗ ಎದುರಿಗೆ ಬರ್ತೀರಲ್ವಾ? ಆಗ ಈ ಸಮಾಜದ ಯುವ ಶಕ್ತಿಗಳು, ಸ್ತ್ರೀ ಶಕ್ತಿಗಳು, ಗುರು ಹಿರಿಯರು, ನ್ಯಾಯವಂತರು, ಸತ್ಯವಂತರು, ಧರ್ಮಿಷ್ಠರು ನಿಮಗೆ ಉತ್ತರಿಸಲಿದ್ದಾರೆ, ಉತ್ತರಿಸಲಿದ್ದಾರೆ, ಉತ್ತರಿಸಲಿದ್ದಾರೆ. ಇದನ್ನು ತಿಳಿದುಕೊಳ್ಳಿ ಪ್ರತಿಯೊಂದು ಪಕ್ಷದ ರಾಜಕಾರಣಿಗಳು, ಮುಖಂಡರು.
ಇದಕ್ಕೆ ಉತ್ತರ ನಿಮಗೆ ಸಿಕ್ಕಿಯೇ ಸಿಗ್ತದೆ. ಕರ್ಮ ನಿಮ್ಮನ್ನು ಬಿಡುವುದಿಲ್ಲ. ಮಾಡಿದ್ದುನ್ನೋ ಮಹಾರಾಯ, ನೀವು ಇವತ್ತು ಮೌನವಾದದ್ದು ನಿಮಗೆ ಮುಳ್ಳಾಗಿ ತಿರುಗಿ ಚುಚ್ಚಲಿದೆ. ಇದನ್ನು ಇದು ನೆನಪಿನಲ್ಲಿಟ್ಟುಕೊಳ್ಳಿ ಪ್ರತಿಯೊಂದು ರಾಜಕಾರಣಿಗಳು. ನೀವು ಯಾವಾಗ ಸತ್ಯಧರ್ಮ ನ್ಯಾಯಪರ ನಿಲ್ತೀರೋ ಅಲ್ಲಿವರೆಗೆ ನಿಮಗೆ ಒಂದಲ್ಲ ಒಂದು ರೀತಿ ಆ ಮಂಜುನಾಥ ಅಣ್ಣಪ್ಪ ಸ್ವಾಮಿ ಮಹಾಲಿಂಗೇಶ್ವರ, ಈ ತುಳುನಾಡ ದೈವ ದೇವರುಗಳು ನಿಮ್ಮನ್ನು ಶಾಂತಿಯಿಂದ ಇರಲಿಕ್ಕೆ ಬಿಡುವುದಿಲ್ಲ. ಇದು ತಿಳಿದುಕೊಳ್ಳಿ. ಅವತ್ತು ಧರ್ಮಸ್ಥಳದಲ್ಲಿ ಸೌಜನ್ಯನ ತಾಯಿ D C M D K Shivakumar ಅವರಿಗೆ ಮನವಿ ಕೊಟ್ಟಾಗ ಅದನ್ನು ಒಂದು ರೀತಿಯಲ್ಲಿ ತಿಳಿಯದ ಹಾಗೆ ಅದಕ್ಕೆ ಸರಿಯಾದ ಉತ್ತರ ಕೊಡದೆ ನಾನು ನನ್ನಂತ ಸಾವಿರ ಡಿ ಕೆ ಶಿವಕುಮಾರ್ ಹೆಗಡೆಯ ಪರ ಇರ್ತೇನೆ ಅಂತ ಹೇಳಿದ ಅಂದಿನಿಂದ ಇಲ್ಲಿವರೆಗೆ ಡಿ ಕೆ ಶಿವಕುಮಾರ್ ಅವರಿಗೆ ಶಾಂತಿ ಇಲ್ಲ. ಒಂದಲ್ಲ ಒಂದು ರೀತಿಯಲ್ಲಿ ರಾಜಕೀಯವಾಗಿ ಮುಜುಗರ ಆಗ್ತಾ ಇದೆ. ಇದು ಶಕ್ತಿ ಅಂತ ಹೇಳುದು. ಇದು ಮಂಜುನಾಥ ಅಣ್ಣಪ್ಪ ಸ್ವಾಮಿ ಮಾಳಿಂಗೇಶ್ವರನಿಗೆ ಇರುವ ಸತ್ಯ ಶಕ್ತಿ ಕಾರ್ಮಿಕ. ಇನ್ನಾದರೂ ಪ್ರತಿ ರಾಜಕೀಯ ಪಕ್ಷದ ನಾಯಕರು, ಮುಖಂಡರು ಸತ್ಯಧರ್ಮ ನ್ಯಾಯದ ಬಗ್ಗೆ ಮಾತಾಡಿ. ನಿಮ್ಮ ಹತ್ರ ಹುದ್ದೆ ಉಂಟು, ಅಧಿಕಾರ ಉಂಟು, ಆಡಳಿತ ಮಾಡುತ್ತಿದ್ದೀರಿ, ಇದು ಶಾಶ್ವತ ಅಲ್ಲ. ನಾಳೆ ಇಡೀ ಸಮಾಜ ತಿರುಗಿ ನಿಂತ್ರೆ ನಿಮ್ಮ ಕುರ್ಸಿ ಇರ್ಲಿಕ್ಕಿಲ್ಲ, ನಿಮ್ಮ ಆಡಳಿತ, ನಿಮ್ಮ ಹುದ್ದೆ, ನಿಮ್ಮ ಸೀಟು ಯಾವುದೂ ಇರ್ಲಿಕ್ಕಿಲ್ಲ. ಇದನ್ನು ತಿಳಿದುಕೊಳ್ಳಿ. ಯಾವಾಗ ನೀವು ಸತ್ಯಧರ್ಮ ನ್ಯಾಯಪರ ನಿಲ್ತೀರೋ ಅವತ್ತು ನಿಮ್ಮ ಗೌರವ ಶಾಶ್ವತ ಉಳಿಯುತ್ತದೆ. ನೀವು ಮಾಡಿದಂಥ ಒಳ್ಳೆಯ ಕೆಲಸಗಳು ಶಾಶ್ವತ ಉಳಿಯುತ್ತವೆ. ಇಲ್ಲ ಇದ್ರೆ ನೀವು ಎಷ್ಟು ಒಳ್ಳೆಯ ಕೆಲಸ ಮಾಡಿದ್ರು ನಿಮಗೆ ಅನ್ಯಾಯ ಪರ ನಿಂತರೆ ಅದು ನೀವು ಜೀವಮಾನಕ್ಕೂ ನೀವು ಕಪ್ಪು ಚುಕ್ಕೆಯಿಂದಲೇ ಜೀವಮಾನ ಕಳೆಯುವಂತಹ ಸ್ಥಿತಿ ನಿಮಗೆ ಆಗ್ತದೆ. ಆದ ಕಾರಣ ನಾನು ಒಂದು ಮನವಿ ಮಾಡ್ತೇನೆ, ಈಗಲಾದರೂ ಎದ್ದೇಳಿ ಎಲ್ಲಾ ಪಕ್ಷದ ನಾಯಕರು. ಯಾವ ರೀತಿ ನೀವು ಸಾಂಪ್ರದಾಯಿಕ ಕೋಳಿ ಅಂಕದಲ್ಲಿ ಹೋಗಿ ಕಾಂಗ್ರೆಸ್ ಶಾಸಕರು, ಬಿಜೆಪಿ ನಾಯಕರು, ಮುಖಂಡರು, ಸಂಸದರು ನ್ಯಾಯ ಮಾತಾಡಿದ್ದೀರೋ ಅದೇ ರೀತಿ ಧರ್ಮಸ್ಥಳದ ಹಿಂದೂ ಹೆಣ್ಮಕ್ಕಳ ಕೊಲೆ, ಅತ್ಯಾಚಾರ, ಗುಂಡಾಗಿರಿಯ ಬಗ್ಗೆ ನ್ಯಾಯ ಮಾತಾಡಿ. ನಿರಪರಾಧಿ ಏನೂ ಮಾಡದಂತ ಕೇವಲ ನ್ಯಾಯಕ್ಕೆ ಹೋರಾಡಿದ, ನ್ಯಾಯ ಕೇಳಿದಂತ ಮಹೇಶ್ ಶೆಟ್ಟಿಯನ್ನು ಗಡಿಪಾರು ಮಾಡಿದ ಅದರ ಬಗ್ಗೆ ಮಾತಾಡಿ, ಸತ್ಯಧರ್ಮ ನ್ಯಾಯದ ಬಗ್ಗೆ ಮಾತಾಡಿ. ನಿಮಗೆ ದೇವರು ಒಳ್ಳೇದು ಮಾಡ್ತಾರೆ. ಇಲ್ಲ ಅಂದ್ರೆ ಎಲ್ಲಾ ಪಕ್ಷದ ನಾಯಕರಾಗ್ಲಿ ಮುಖಂಡರಾಗ್ಲಿ ನಿಮಗೆ ಒಂದಲ್ಲ ಒಂದು ರೀತಿಯಲ್ಲಿ ಮಂಜುನಾಥ ಅಣ್ಣಪ್ಪ ಸ್ವಾಮಿ ಮಹಾಲಿಂಗೇಶ್ವರ ಕರ್ಮ ತಿರುಗಿ ನಿಮಗೆ ಬಂದೇ ಬರ್ತದೆ. ಮಾಡಿದುನ್ನ ಮಹಾರಾಯ ಆಗಿಯೇ ಆಗ್ತದೆ. ನಿಮಗೆ ಒಂದಲ್ಲ ಒಂದು ರೀತಿಯಲ್ಲಿ ನೆಮ್ಮದಿ ಇಲ್ಲದಂತಹ ಜೀವನ ಮುಂದೆ ಆಗ್ಲಿಕ್ಕೆ ನೀವು ಎಡೆ ಮಾಡಿ ಕೊಡಬೇಡಿ. ಇನ್ನಾದ್ರೂ ನಿಮಗೆ ಸಮಯ ಉಂಟು. ಮಹೇಶ್ ಶೆಟ್ಟಿ ತಿಮರೋಡಿ ಅಂತ ಒಬ್ಬ ನಿಜ ಹಿಂದೂ ನ್ಯಾಯಕ್ಕೆ ಹೋರಾಡುವಂತಹ ವ್ಯಕ್ತಿಯನ್ನು, ಯಾವುದೇ ಕಪ್ಪು ಚುಕ್ಕೆ ಇಲ್ಲದ ವ್ಯಕ್ತಿ, ಯಾವುದೇ ಕೊಲೆ ಮಾಡಲಿಲ್ಲ, ಅತ್ಯಾಚಾರ ಮಾಡಲಿಲ್ಲ, ಭ್ರಷ್ಟಾಚಾರ ಮಾಡಲಿಲ್ಲ, ತಲೆ ಒಡೆಯಲಿಲ್ಲ ಅಂತ ವ್ಯಕ್ತಿಯನ್ನು ಗಡಿಪಾರು ಮಾಡುತ್ತೀರಿ ಅಂತ ಹೇಳಿದ್ರೆ ಅದರ ವಿರೋಧವಾಗಿ ಮಾತಾಡಿ. ಎಲ್ಲಾ ಪಕ್ಷದ ನಾಯಕರು ಧರ್ಮಸ್ಥಳದ ಪ್ರಕರಣದ ಬಗ್ಗೆ ನ್ಯಾಯ ಮಾತಾಡಿ, ನ್ಯಾಯ ದೊರಕಿಸಿಕೊಡಿ. ಅತ್ಯಾಚಾರಿಗಳು ಯಾರೇ ಆಗಿರ್ಲಿ, ಅವರಿಗೆ ಶಿಕ್ಷೆ ಆಗ್ಲೇಬೇಕು. ಆ ಶಿಕ್ಷೆ ಆದ್ರೆ ತಾನೇ ನಮ್ಮ ಹಿಂದೂ ಧರ್ಮದ ಧರ್ಮಸ್ಥಳ ಕ್ಷೇತ್ರ ಮಂಜುನಾಥ ಅಣ್ಣಪ್ಪ ಸ್ವಾಮಿಯ ಸತ್ಯ ಕಾರ್ಮಿಕ ವಿಶ್ವಾಸ ಉಳಿಯಲಿಕ್ಕೆ ಸಾಧ್ಯ ಉಂಟು. ಅದು ಇಡೀ ವಿಶ್ವಕ್ಕೆ ಒಂದು ವಿಶ್ವಾಸದ ಕ್ಷೇತ್ರ ಆಗಲಿಕ್ಕೆ ಸಾಧ್ಯ ಉಂಟು. ಇಲ್ಲ, ನೀವು ಪ್ರಭಾವಿಗಳ ಹಿಂದೆ ನಿಂತು ನ್ಯಾಯ ಕೊಡಿಸದೇ ಇದ್ರೆ ನಾವು ನಂಬುವಂತಹ ಹಿಂದೂ ಧರ್ಮದ ಕ್ಷೇತ್ರದ ಪವಿತ್ರ ಕ್ಷೇತ್ರದ ಮಂಜುನಾಥ ಅಣ್ಣಪ್ಪ ಸ್ವಾಮಿಯ ಸತ್ಯ ವಿಶ್ವಾಸ ನ್ಯಾಯವನ್ನು ನೀವು ಇಲ್ಲದಾಗೆ ಮಾಡಲಿಕ್ಕೆ ಕಾರಣ ನೀವು ರಾಜಕಾರಣಿಗಳು ಮತ್ತು ಕೆಲವು ಕೊಳಕು ಮಾಧ್ಯಮಗಳು ಕಾರಣವಾದೀತು. ಇದು ನೀವು ತಿಳಿದುಕೊಳ್ಳಿ. ಇದರ ಬಗ್ಗೆ ನೀವು ಚಿಂತಿಸಿ ಇನ್ನಾದರೂ ಎಚ್ಚೆತ್ತುಕೊಳ್ಳಿ. ಮಂಜುನಾಥ ಅಣ್ಣಪ್ಪ ಸ್ವಾಮಿಗೆ ಹೆದರಿ, ಬೇರೆ ಯಾರಿಗೂ ಹೆದರುವ ಅಗತ್ಯ ಇಲ್ಲ. ಮಂಜುನಾಥ ಅಣ್ಣಪ್ಪ ಸ್ವಾಮಿಗೆ, ಮಹಾಲಿಂಗೇಶ್ವರನಿಗೆ ಹಾಗೂ ಈ ಕನ್ನಡ ನಾಡು ತುಳುನಾಡ ದೇವರು ದೈವರುಗಳಿಗೆ ಹೆದರಿ ಸತ್ಯಧರ್ಮ ನ್ಯಾಯಪರ ನಿಲ್ಲಿ. ಇಲ್ಲ, ನೀವು ಕೇವಲ ಹಣದ ಪ್ರಭಾವಿಗಳ ಹಿಂದೆ ನಿಂತರೆ ನಿಮಗೆ ಒಂದಲ್ಲ ಒಂದು ದಿನ ನೀವೇ ವಿಷದ ಅನ್ನವನ್ನು ಮಾಡಿ ನೀವೇ ಉಂಡ ಪರಿಸ್ಥಿತಿ ಮುಂದೆ ಆಗ್ತದೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಜೈ ಹಿಂದ್, ಜಸ್ಟಿಸ್ ಫಾರ್ ಸೌಜನ್ಯ, ಜೈ ಮಹೇಶ್ ಶೆಟ್ಟಿ, ಬೋಲೋ ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ, ಸತ್ಯಂ ಶಿವಂ.